Hello guys, welcome back to my today's vlog. ಹಾಂ ಗೈಸ್, ನಾವಿವಾಗ ಬೆಳಗಿನ ತಿಂಡಿ ಒಂದು ತಿಂದ್ಬಿಟ್ಟು ಬರೋಣ ಅಂತ ಇವತ್ತು ನಾವು ಹೋಟ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡುವ. ಒಂದು ಗಾಡಿ ಓರ್ಮೆ ಉಂಟು. ಬಟ್ ಆಲ್ರೆಡಿ ನೋಕೆಲ್ಲರವ ಓಡಿ ಪೋಯಲ್ಲಿ. ಕೊಡಿ ಕೊಡಿ ಕೊಡಿ. ಮೈ ಹ್ಯಾಂಡ್ ವಾಶ್ ಹಾಕಿದು. ಮಿಕ್ಕೆದು ಇದಾವ ಎಗ್ ದೋಸೆ. ಮೆಂಡಿ ಅದೇ ಅವ ಬೇ ತಿನ್ನೋರು. ಉಂಡಲ್ಲೇ. ಇದು ಇದಕ್ಕೆ ಮಯ್ಯ ವೇಸ್ಟ್ ಆಗಿ ಹೋಯ್ ಹ್ಯಾಂಡ್ ವಾಶ್ ಹಾಕ. ಹಾಗೆ ಗೈಸ್, ಊಟಕ್ಕೆ ರೆಡಿ ಮಾಡುವ. ಸೊ ಏನಂದರೆ, ಊಟ ಮಾಡಿಬಿಟ್ಟು ಇವಾಗ ಹೊರಗಡೆ ಪಾರ್ಕ್ಗೆ ಹೋಗಬೇಕು ಅಂತ ಇದ್ದೀವಿ. ಇವತ್ತು ನ್ಯಾಷನಲ್ ಡೇ ಅಲ್ವಾ, ಹಾಗೆ ಸ್ವಲ್ಪ ಆಫರ್ ಎಲ್ಲ ಇದೆ ಅಂತೆ. ಹಾಗೆ ನೆಕ್ಸ್ಟಿಗೆ ಕೂಡ ಹೋಗ್ತೀವಿ. ಸದ್ಯಕ್ಕೆ ಇವಾಗ ನಾವು ಮೊದಲು ಊಟ ಮಾಡ್ಕೊಂಡು ಬರೋಣ. ಮಯ್ಯ ಖಾರುಂಡು. Good evening guys. Actually ಎಂತ ಗೊತ್ತುಂಟಾ, ಇವಾಗ ನಾನೊಬ್ಬಳೇ ಹೋಗ್ತಾ ಇದ್ದೀನಿ ಪಾರ್ಕ್ಗೆ. ಅಂದರೆ ಒಬ್ಬಳಲ್ಲ, ಇವಾಗ ನಾನು ಹೊರಗಡೆ ಹೋಗ್ತಾ ಇರೋದು ಒಬ್ಬಳು. ಅವರಿಬ್ಬರು ಹಸ್ಬೆಂಡ್ ಜೊತೆಗೆ ಹೋಗಿದ್ದಾರೆ, ಹಾಗೆ ನಾನು ಹೋಗ್ತಾ ಇದ್ದೀನಿ. ಬನ್ನಿ, ಹಾಗೆ ಪಾರ್ಕ್ನಲ್ಲಿ ಸಿಗುವ. ನಾವಿವಾಗ ಹೋಗ್ತಾ ಇರೋದು ಒಮನ್ ಸಾರಿ ಸುಹಾರ್ ಪಾರ್ಕ್ಗೆ. ಸೊ ಸುಹಾರ್ನಲ್ಲಿ ಒಂದು ಪಾರ್ಕ್ ಇದೆ ಅಂತೆ, ಅದನ್ನು ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ಬಟ್ ನಾನಿವಾಗ ಇರುವಂಥ ಏರಿಯಾ ಕ್ಲೀನಾಗಿಲ್ಲ. ನನ್ನೆ ಬಿಟ್ಟು ಬಂದರೆ ಮನೆಗ ಸರಿ, ಮೊನ್ನೆ ಬಿಟ್ಟು ಬಂದರೆ ಮಾ
ನೀ ಬಂದಲ್ಲ.
ಹೇರ್ ನೋಕಾಯಿಡಿ.
ಬಾಪ, ಇನ್ನೊಂದು ಜಾಂಡು ಕಾಡು.
ಎಡ್ತದೆ ತಿನ್ನು. ಓಲ್ ತಿನ್ನಲ್ಲ ಅದು, ಓಲ್ ತಿನ್ನಲ್ಲ.
ಅಚ್ಚಿ ಬರ್ರೆ, ಅಚ್ಚಿ ಬಾರಂದ್ರೆ ಬೇಡ.
GulfCarAuction.com.
Gulf Cars Auction, where every bid brings real value. The Sapphire Sale.
ಮಾಶಾಅಲ್ಲಾಹ್. എവിടെ? അച്ചിട്ട് നോക്കൂ.
من مدينة النحاس والمرافئ يولد الضوء من عمق بحرها ويغيب على قمم جبالها. من مرافئها أبحرت سفن تجوب العالم، ترسم أصول التجارة وتعزف أغنيات البحارة. فيها امتدت السهول كصفحة خضراء.
ಸನ್ವ, ನಿಂಗ ಊಡ ಕಲಿಕೊರ್ರಿ, ಇದ್ರಲ್ಲಿ ಕಲಿಕೊ. ಪೋಡಿ ಪೋಂಡ್ಲೆ. ಯಾ. ನೀ ಪೋಂಡ್ಲೆ, ನೀ ಪೋಂಡ್ಲೆ ಕುഞ്ഞಿ ದೀದಿಟ ಪೋಂಡ್ಲೆ.
يلا يلا يلا، شوف الثانية يا شيخ.
ಬಾ, ಉಡ ಬಾ, ಉಡ ಬಾ. ದೀದಿ ಅವಡ ಕಲ್ಸೋಲ್ಲಲ್ಲೇ ದೀದಿ ಅವರು ವೀಡಿಯೋಕ. ಈ ಫೋನ್ಲೆ ಒಂದಿಲ್ಲ. ಹಾ, ಈ ಫೋನ್ಲೆ ಚಂದಿಲ್ಲ ಫೋನ್ಡೆ.
تتبارك الحور بمشيته بركان، وصار الشعر ثاير يقيس القاف ميزانه، من اللي حرك الصخر الأصم وركب العودان، سوى نجل السلاطين الوفي وفى من إحسانه، ومن اللي عز
ಮಾತ್ರ.
ಗೈಸ್, ಇಲ್ಲಿ ಆಟ ಆಡ್ತಾ ಇದ್ರು. ಸೊ ಏನಾಯ್ತಂದರೆ, 1 ಅವರ್ ಆಟ ಆಡೋಕ್ಕೆ ಟೈಮ್ ಇತ್ತು. ಸೊ ಹಾಗೆ ನಾನು ಆಟ ಆಡೋಕ್ಕೆ ಬಿಟ್ಟು ಹೊರಗಡೆ ನಿಂತ್ಕೊಳ್ತಾ ಇದ್ದೆ. ಇವರು ಯಾವಾಗ ಎಸ್ಕೇಪ್ ಆದರು ಅಂತ ಗೊತ್ತಾಗಲೇ ಇಲ್ಲ ನನಗೆ. ಇಬ್ಬರು ಮಕ್ಕಳು ಹೊರಗಡೆ ಬಂದಿದ್ದಾರೆ. ಹೊರಗಡೆ ಬಂದುಬಿಟ್ಟು ಬೇರೆಲ್ಲೋ ನನ್ನನ್ನು ಹುಡುಕ್ತಾ ಇದ್ರು. ನಾನು ವೆಯ್ಟ್ ಮಾಡ್ತಾನೆ ಇದ್ದೀನಿ ಹೊರಗಡೆಯಿಂದ. ಇವರು ಬೇರೆ ಕಡೆ ಹೋಗಿಬಿಟ್ಟು ಇವಾಗ ಆಮೇಲೆ ಸಿಕ್ಬಿಟ್ರು ನನಗೆ. ನಾನು ಒಂದು ಕಾಲು ಗಂಟೆ ಅವರನ್ನು ಹುಡುಕಿದೆ, ಆಮೇಲೆ ಸಿಕ್ಕಿದ್ರು ಈ ಪಾರ್ಕ್ನಲ್ಲಿ. ಇವರು ಹೊರಗಡೆ ಬಂದುಬಿಟ್ಟು ಬೇರೆ ಕಡೆ ಆಟ ಆಡೋಕೆ ಹೋದದ್ದು ಮಕ್ಕಳು. ನನಗೆ ಎಷ್ಟು ಟೆನ್ಷನ್ ಆಗಿತ್ತು ಅಂದರೆ ಮಕ್ಕಳನ್ನು. ಸನ್ವಾ.
ಹಾಗೆ ಗೈಸ್, ವಿಷಯ ಎಂತ ಗೊತ್ತುಂಟಾ? ಹಸ್ಬೆಂಡ್ ಒಂದಿಷ್ಟು ದುಡ್ಡು ಕೊಟ್ಟಿದ್ದಾರೆ. ಇದನ್ನು ಯಾವ ರೀತಿ ಖರ್ಚು ಮಾಡ್ಬೇಕಂತಲೇ ಗೊತ್ತಾಗಲಿಲ್ಲ ನನಗೆ. ಫಸ್ಟ್ ಟೈಮ್ ಅಲ್ವಾ ಒಮನ್ ಕಂಟ್ರಿ ಅಂದರೆ ರಿಯಲ್ ನಾನು ಫಸ್ಟ್ ಟೈಮ್ ನಾನು ಖರ್ಚು ಮಾಡ್ತಾ ಇರೋದು ಒಮನ್ ಕಂಟ್ರಿ ಮನಿ. ಸೊ ಏನಂದರೆ ನನಗೆ ಫಸ್ಟ್ ಕನ್ಫ್ಯೂಸ್ ಆಯಿತು, ಯಾವ ರೀತಿ ಖರ್ಚು ಮಾಡೋದು ಅಂತ. ಬಟ್ ನನಗೆ ಮೊದಲು ನಾನು ಹೇಳಿದ್ದೆ ಅವ್ರ ಹತ್ರ, ನಾನು ಇದನ್ನು ಮುಟ್ಟೋದೇ ಇಲ್ಲ, ನನಗೆ ಭಯ ಆಗ್ತದೆ ಅಂತ. ಆದರೆ ಈಗ ನನಗೆ ಏನಾಯ್ತಂದರೆ, ಒಂದಲ್ಲಿ ಅವರು ಆಟ ಆಡಿದ್ರು. ಸೊ ಅಲ್ಲಿ ಒಂದು ಕಡೆ ಆಟ ಆಡಿಬಿಟ್ಟು ಆಮೇಲೆ ಇಲ್ಲೊಂದು ಕಡೆ ಮಕ್ಕಳು ಆಟ ಆಡ್ತಾ ಇದ್ದಾರೆ. ಹಾಗಾಗಿ ಸ್ವಲ್ಪ ಕಾನ್ಫಿಡೆಂಟ್ ಬಂತು ನನಗೆ. ಸೊ ಇನ್ನೂ ಇಷ್ಟಿದೆ ದುಡ್ಡು, ಇವತ್ತು ಎಂಜಾಯ್ ಮಾಡ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು ಕಳಿಸಿದ್ದಾರೆ. ಬಟ್ ನಾನು ಜಾಸ್ತಿ ಎಂಜಾಯ್ ಮಾಡೋಕೆ ಹೋಗಲ್ಲ. ಇಲ್ಲೇನಿಲ್ಲ, ಅಂಥದ್ದೇನಿಲ್ಲ ವಿಶೇಷವಾಗಿ. ತುಂಬ ಟಯರ್ಡ್ ಆಗ್ತಾ ಇದೆ, ನಿಂತು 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 ಸಾಕಾಯಿತು ನನಗೆ. ಇನ್ನು ನೈಟ್ ಫುಡ್ಡೆಲ್ಲ ಆಗಬೇಕಷ್ಟೇ. ಹಾಗೆ ನೋಡಿ, ಇನ್ನು ರೂಮ್ಗೆ ಹೊರಡೋಣ ಅಂತ. ಕಾರ್ ಡ್ರೈವರ್ ಎಲ್ಲಿದ್ದಾರೆ ಗೊತ್ತಿಲ್ಲ, ಅವರನ್ನು ಹುಡುಕ್ಬೇಕು ನಾವು. ಸೊ ಹಾಗೆ ಇವತ್ತಿನ ನ್ಯಾಷನಲ್ ಡೇ ಸ್ಪೆಷಲ್ ಇವತ್ತು. ನಾನು ಬರಬೇಕಾದ್ರೆ ಸ್ವಲ್ಪ ಲೇಟ್ ಆಯಿತು ಇವತ್ತು, ನೈಟ್ ಆಗಿತ್ತು. ನಾನು ಅಂದರೆ ಮನೆ ಅಲ್ಲಿ ರೂಮಿಂದ ಹೊರಡಬೇಕಾದ್ರೆ ಸ್ವಲ್ಪ ಬೇಗನೆ ಹೊರಡಿದ್ದೀನಿ. ಬಟ್ ನನಗೆ ನಾವು ಇಲ್ಲಿ ಪಾರ್ಕ್ ಹತ್ರ ಬರಬೇಕಾದ್ರೆ ಲೇಟ್ ಆಯಿತು. ಹಾಗೆ.
ಬೆಲ್ಲ ಫ್ಲಾಗ್ ಉಂಟು ಸೊನ್ನಲ್ಲಿ.
ಅದು ಹುಡುಗ ಇಲ್ಲಿ ಫ್ಲಾಗ್ ಅಂಡ.
ಅದು.
ಹಾಗೆ ಗೈಸ್, ಇವತ್ತಿನ ಒಂದು ವ್ಲಾಗ್ನಲ್ಲಿ ವಿಶೇಷ ಅಂದರೆ ನ್ಯಾಷನಲ್ ಡೇ ಅವತ್ತು ಸುಹಾದ್ Park ನಲ್ಲಿ ನಡೆದಂಥ ಸಣ್ಣ ಪ್ರೋಗ್ರಾಮ್ ಅನ್ನು ನಾನು ನಿಮ್ಮ ಈ ಒಂದು ವ್ಲಾಗ್ನಲ್ಲಿ ತೋರಿಸ್ತಾ ಇದ್ದೀನಿ. ಜಸ್ಟ್ ನಾನು ತೋರಿಸಿದ್ದೀನಿ. ಹಾಗೆ ಇವಾಗ ನಾವು ಕಾರ್ ಪಾರ್ಕಿಂಗ್ ಹತ್ರ ಬಂದಿದ್ದೀವಿ. ಈಗ ನೋಡ್ಬೇಕಷ್ಟೇ ಎಲ್ಲಿದೆ ಅಂತ ಕಾರು. ಹಾಗೆ ಅವ್ರಿಗೊಂದು ಕಾಲ್ ಮಾಡುವ. ಮತ್ತು ಇವತ್ತು ನೆಕ್ಸ್ಟಿಗೆ ಕೂಡ ಹೋಗಬೇಕು ಅಂದ್ಕೊಂಡಿದ್ವಿ, ಆದರೆ ಹೋದ ಇಲ್ಲೋ ಗೊತ್ತಿಲ್ಲ. ಮತ್ತು ಇವಾಗ ನೈಟ್ ಆಗಿದೆ ಆಲ್ರೆಡಿ, 10 ಗಂಟೆ ಆಗ್ತಾ ಬಂತು. ಹಾಗೆ ನೋಡೋಣ, ಒಂದು ವೇಳೆ ನೆಕ್ಸ್ಟಿಗೆ ಏನಾದರೂ ಹೋದರೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಹಾಕ್ತೀನಿ. ಇವಾಗ ನಾವು ಹೊರಡೋದು. ಓಕೆ ಗೈಸ್, ಇನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಹಾಕೋರಿ.